ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ Antonyms ಅಂದರೆ ಅಪೋಸಿಟ್ ವರ್ಡ್, synonyms ಅಂದರೆ ಸಿಮಿಲರ್ ವರ್ಡ್. ಕನ್ನಡದಲ್ಲಿ Antonyms ಅಂದರೆ ವಿರುದ್ಧ ಪದಗಳು, synonyms ಅಂದರೆ ಸಮಾನಾರ್ಥಕ ಪದಗಳು. ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ, ಆಯಿತಾ? ಯಾವಾಗಿಂದ ಸಿಲೆಬಸ್ ಚೇಂಜ್ ಆಗಿದೆ, ಯಾವಾಗಿಂದ navodaya ಸಿಲೆಬಸ್ ಚೇಂಜ್ ಆಗಿದೆ, ಆಗಿನಿಂದ ಪ್ರತಿ ಸಲ ಎಕ್ಸಾಮಲ್ಲಿ 3ರಿಂದ 4 ಮಾರ್ಕ್ಸು ಇದ್ರ ಮೇಲೆ ಬರ್ತಾ ಇದೆ, ಆಯಿತಾ? ಪ್ರತಿ ಸಲ ಎಕ್ಸಾಮಲ್ಲಿ ಕಡಿಮೆ ಅಂದರೆ 3, ಮ್ಯಾಕ್ಸಿಮಮ್ ಅಂದರೆ 4 ಮಾರ್ಕ್ಸು Antonyms synonyms ಅಥವಾ ಕನ್ನಡದಲ್ಲಿ ವಿರುದ್ಧ ಪದಗಳು, ಸಮಾನಾರ್ಥಕ ಪದಗಳು ಇದ್ರ ಮೇಲೆ ಕೇಳ್ತಾ ಇದ್ದಾರೆ. 3ರಿಂದ 4 ಮಾರ್ಕ್ಸ್ ಯಾವ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಹತ್ರ 4 ಪ್ಯಾಸೇಜ್ ಇದೆ. navodaya ಎಕ್ಸಾಮಲ್ಲಿ ಸಾಮಾನ್ಯವಾಗಿ 4 ಪ್ಯಾಸೇಜ್ ಕೊಡ್ತಾರೆ. ಪ್ರತಿಯೊಂದು ಪ್ಯಾಸೇಜಲ್ಲೂ ಅಲ್ಲಿ ಬರುತ್ತೆ ಸೆಂಟೆನ್ಸು, ಸುಮಾರು ಸೆಂಟೆನ್ಸ್ ಇದೆ, ಸುಮಾರು ವರ್ಡ್ಸ್ ಇದೆ ಒಂದೊಂದು ಪ್ಯಾಸೇಜಲ್ಲಿ, ಆಯಿತಾ? ಯಾವ್ದಾದ್ರು ಒಂದು ವರ್ಡ್ ತಗೊಂಡು ಅದ್ರ ಆಪೋಸಿಟ್ ವರ್ಡ್ ಕೇಳ್ತಾರೆ, ಆಯಿತಾ? ಯಾವ್ದಾರು ಒಂದು ವರ್ಡ್ ತಗೊಂಡು ಅದ್ರದ್ದು ಸಿಮಿಲರ್ ವರ್ಡ್ ಕೇಳ್ತಾರೆ, ಆಯಿತಾ? ಅದೇ ರೀತಿ ಕನ್ನಡದಲ್ಲಿ ಆ ಪ್ಯಾಸೇಜಲ್ಲಿ ಬರುತ್ತಲ್ಲ ಒಂದು ಎಷ್ಟದು ಒಂದು 7-8 ಲೈನ್ ಇರುತ್ತೆ. 7-8 ಲೈನಲ್ಲಿ ಯಾವ್ದಾರ ಒಂದು ಪದ ತಗೋತಾರೆ, ಅದ್ರ ವಿರುದ್ಧಾರ್ಥಕ ಪದ ಕೇಳ್ತಾರೆ, ಅಥವಾ ಯಾವ್ದಾರ ಇನ್ನೊಂದು ಪದ ತಗೋತಾರೆ, ಅದನ್ನ ಸಮಾನಾರ್ಥಕ ಪದ ಕೇಳ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ಮಕ್ಕಳು, ಆಯ್ತಾ, ಪ್ರತಿಯೊಂದು ಮಗುವೆ navodaya ಪ್ರಿಪೇರ್ ಆಗ್ತಾ ಇರಲಿ, Sainik ಪ್ರಿಪೇರ್ ಆಗ್ತಾ ಇರಲಿ, ಬೇರೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ರು ಇದನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡಿ, ಆಯ್ತಾ? Antonyms, synonyms, ವಿರುದ್ಧ ಪದಗಳು, ಸಮಾನಾರ್ಥಕ ಪದಗಳು, ಇದನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡಿ ನೋಡಿ. ಸಾಮಾನ್ಯವಾಗಿ ಯಾವುದೇ ಭಾಷೆ ಮೇಲೆ ಹಿಡಿತ ಸಾಧಿಸಬೇಕಾದ್ರೆ ಅಥವಾ ಯಾವುದೇ ಭಾಷೆ ಮೇಲೆ ಗ್ರಿಪ್ ಬರಬೇಕು ಅಂದರೆ ಕಡಿಮೆ ಅಂದರೂ 300 ಪದಗಳನ್ನ ಕಲ್ತಿರ್ಬೇಕು, ಆಯಿತಾ? ಇದನ್ನು ನಾನು ಹೇಳ್ತಾ ಇಲ್ಲ, ನ್ಯೂಸ್ ಪೇಪರ್ ಎಡಿಟರ್ಸ್ ಹೇಳೋದು ಇದನ್ನೇ, ಆಯಿತಾ? 300 ಪದಗಳ ಮೇಲೆ ಹಿಡಿತ ಇದ್ರೆ ಅವರು ಭಾಷೆ ಮೇಲೆ ಹಿಡಿತ ಸಾಧಿಸ್ಬೋದು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಎಲ್ಲ ನ್ಯೂಸ್ ಪೇಪರ್ ಎಲ್ಲ ನೋಡ್ತಿರಲ್ಲ, ಆಯಿತಾ? ನ್ಯೂಸ್ ಪೇಪರಲ್ಲಿ ನೀವು ನ್ಯೂಸ್ ಪೇಪರ್ ರಿಪೋರ್ಟರ್ ಆಗಿ ಅಥವಾ ಎಡಿಟರ್ ಆಗಿ ಕೆಲಸ ಮಾಡಬೇಕು ಅಂದ್ರೆ ಕಡಿಮೆ ಅಂದರೂ 300 ವರ್ಡ್ ಮೇಲೆ ನಿಮಗೆ ಗ್ರಿಪ್ ಇರಬೇಕು, ಆಯಿತಾ? 300 ವರ್ಡ್ಗಳದ್ದು ಆಪೋಸಿಟ್ ವರ್ಡು ಮತ್ತು ಸಿಮಿಲರ್ ವರ್ಡು, ಸಮಾನಾರ್ಥಕ ಪದಗಳು, ವಿರುದ್ಧ ಪದಗಳು, ಅದರ ಅರ್ಥ ಎಲ್ಲ ನೀಟಾಗಿ ಕಲ್ತಿದ್ರೆ ನೋಡಿ ಆ ಭಾಷೆ ಮೇಲೆ ನೀವು ಹಿಡಿತ ಸಾಧಿಸ್ಬೋದು, ಆಯಿತಾ? ಇಲ್ಲೂ ಅಷ್ಟೇ ಒಂದು 300 ವರ್ಡ್ ಅಂತ ಹೇಳಿದರೆ ನಾನೇನು ಮಾಡಿದ್ದೀನಿ, 3000 ವರ್ಡ್ ಕೊಟ್ಟಿದ್ದೀನಿ, ಆಯಿತಾ? 3000 ವರ್ಡ್. ಅವ್ರು ಹೇಳಿರೋದು 300 ವರ್ಡು, ನಾನು ಕೊಡ್ತಾ ಇರೋದು 3000 ವರ್ಡ್ ಕೊಡ್ತಾ ಇದ್ದೀನಿ, ಆಯಿತಾ? 3000 ವರ್ಡು Antonyms synonyms, ಸಮಾನಾರ್ಥಕಗಳ ಪದಗಳು, ವಿರುದ್ಧ ಪದಗಳು, ಇದ್ರ ಮೇಲೆ 300 ವರ್ಡ್ಸು ನಾನು ಪ್ರಿಪೇರ್ ಮಾಡಿದ್ದೀನಿ. ಆಂಟನಮ್ಸ್ನ ವಿರುದ್ಧ ಪದಗಳು, ಅದರಲ್ಲಿ ಸುಮಾರು ರಿಪೀಟೆಡ್ ವರ್ಡ್ ಬಂದಿದೆ, ಸುಮಾರು ವರ್ಡು ರಿಪೀಟ್ ಆಗಿದೆ. ಏನಕ್ಕೆ ವರ್ಡು ರಿಪೀಟ್ ಆಗಿದೆ ಅಂದರೆ, ಇಂಗ್ಲೀಷ್ ಪಬ್ಲಿಷರ್ ಇದಾರಲ್ಲ, ಸುಮಾರು ಪಬ್ಲಿಕೇಶನ್ ಇದೆ, ಮೇಜರ್ ಪಬ್ಲಿಕೇಶನು, ಆ ಮೇಜರ್ ಪಬ್ಲಿಕೇಶನ್ ಎಲ್ಲ ಕವರ್ ಮಾಡಿದ್ದೀನಿ, ಆಯಿತಾ? ಅದರಿಂದ ನೀವು ಯಾರು ಪುನಃ ಇನ್ನೊಂದು ಯಾವುದೋ ಪಬ್ಲಿಕೇಶನ್ ಹುಡ್ಕೋಕೆ ಹೋಗ್ಬೇಡಿ. ನ್ಯಾಷನಲ್ ಲೆವೆಲಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಎಷ್ಟು ಫೇಮಸ್ ಪಬ್ಲಿಕೇಶನ್ ಇದೆ ಅಷ್ಟು ಫೇಮಸ್ ಪಬ್ಲಿಕೇಶನ್ದು Antonyms synonyms ಅದನ್ನು ಕವರ್ ಮಾಡಿದ್ದೀನಿ. ಸಿಮಿಲರ್ ವರ್ಡು ಆಪೋಸಿಟ್ ವರ್ಡ್ನ ಕವರ್ ಮಾಡಿದ್ದೀನಿ, ಆಯಿತಾ? ಅದಕ್ಕೆ 3000 ವರ್ಡು ಸಿಕ್ಕಿರೋದು ನನಗೆ, ಆಯಿತಾ? 3000 ವರ್ಡನ್ನು ಕವರ್ ಮಾಡಿದ್ದೀನಿ, ಆಯಿತಾ? PDF ಇದೆ, ಅದನ್ನು ಅಟ್ಯಾಚ್ ಮಾಡ್ತೀನಿ, ಡೌನ್ಲೋಡ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಿ, ಆಯಿತಾ? 3000 ವರ್ಡಲ್ಲಿ ಸುಮಾರು ರಿಪೀಟ್ ಆಗಿದೆ. ಏನಕ್ಕೆ ರಿಪೀಟ್ ಆಗಿದೆ ಅಂದರೆ ಹೇಳೋದಲ್ಲ, ಮೂರ್ನಾಲ್ಕು ಏನದು 3-4 ಪಬ್ಲಿಕೇಶನಿಂದ ತೊಗೊಂಡಿದ್ದೀನಿ. ಅದರಿಂದ ಸುಮಾರು ವರ್ಡು ರಿಪೀಟ್ ಆಗಿರುತ್ತೆ. ಅದು ಮಕ್ಳಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಒಂಥರ ಫ್ಲೂಯೆನ್ಸಿ ಜಾಸ್ತಿ ಆಗುತ್ತೆ. ಅದೇ ರಿಪೀಟೆಡ್ ವರ್ಡು ಮಕ್ಕಳು ನೋಡಿದ ತಕ್ಷಣ ಅವ್ರದ್ದು ಫ್ಲೂಯೆನ್ಸಿ ಜಾಸ್ತಿ ಆಗುತ್ತೆ. ಅದು ಇನ್ನೊಂದು ರೀತಿ ಅಡ್ವಾಂಟೇಜ್ ಅಂತ ಹೇಳ್ಬೋದು, ಆಯಿತಾ? ಅದರಿಂದ ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ಕನ್ನಡ ಮೀಡಿಯಂ ಮಕ್ಕಳು ನಿಮಗೂ ಅಷ್ಟೇ ಅರೌಂಡ್ 3000 ವರ್ಡ್ನ ನಾನು ರೆಡಿ ಮಾಡಿದ್ದೀನಿ. ಯಾವುದೋ ಸಮಾನಾರ್ಥಕ ಪದಗಳು, ವಿರುದ್ಧ ಪದಗಳು ಅರೌಂಡ್ 3000 ವರ್ಡ್ನ ರೆಡಿ ಮಾಡಿದ್ದೀನಿ. ನೀಟಾಗಿ ಪ್ರಾಕ್ಟೀಸ್ ಮಾಡಿ. ನೀವು ನ್ಯೂಸ್ ಪೇಪರ್ ಎಡಿಟರ್ ಆಗ್ಬೋದು, ಆಯಿತಾ? navodaya exam ಜಸ್ಟ್ ಇದು ನೆಪ ಅಷ್ಟೇ ನಮಗೆಲ್ಲ. ಒಂದು ಏನದು ನಮ್ಮ ಜೀವನದಲ್ಲಿ ಯಾವುದೋ ಒಂದು ಗುರಿ ಸಾಧನೆ ಮಾಡೋಕ್ಕೆ navodaya exam ನಮಗೆ ಒಂದು ನೆಪ ಅಷ್ಟೇ. ಆದ್ದರಿಂದ ಪ್ರತಿಯೊಂದು ಮಕ್ಕಳು ತಪ್ಪದಂತೆ 3000 ವರ್ಡ್ ಇಂಗ್ಲೀಷಲ್ಲಿ, 3000 ವರ್ಡ್ ಕನ್ನಡದಲ್ಲಿ ಪ್ರಾಕ್ಟೀಸ್ ಮಾಡಿ, ಆಯಿತಾ? ಅದರಲ್ಲೂ ಕನ್ನಡ ಮೀಡಿಯಂ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ನೀವು ಕನ್ನಡ ಜೊತೆಲಿ ಇಂಗ್ಲೀಷಲ್ಲಿ ಕೊಟ್ಟಿದ್ದಾರಲ್ಲ ಆ ವರ್ಡ್ಸು ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ಇಂಗ್ಲೀಷ್ ಮೇಲೆ ಗ್ರಿಪ್ ಬರುತ್ತೆ ನಿಮಗೆ. ಕನ್ನಡ ಮೀಡಿಯಂ ಮಕ್ಕಳಿಗೆ ಇಂಗ್ಲೀಷ್ ಮೇಲೆ ಗ್ರಿಪ್ ಬರುತ್ತೆ, ಆಯಿತಾ? ಅದರಿಂದ ಯಾವುದೇ ಕಾರಣಕ್ಕೂ ಕನ್ನಡ ಮೀಡಿಯಂ ಮಕ್ಕಳು ಇಂಗ್ಲೀಷಲ್ಲಿರೋ ಆಪೋಸಿಟ್ ವರ್ಡು, ಸಿಮಿಲರ್ ವರ್ಡ್ನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಅದೇ ರೀತಿ ಇಂಗ್ಲೀಷ್ ಮೀಡಿಯಂ ಮಕ್ಕಳು ನೀವು ಅಷ್ಟೇ ಕನ್ನಡದಲ್ಲಿರೋ 3000 ವರ್ಡ್ನ ನೀಟಾಗಿ ಪ್ರಾಕ್ಟೀಸ್ ಮಾಡಿ. ಏನಕ್ಕೆ ಅಂದರೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ 2 ಲ್ಯಾಂಗ್ವೇಜ್ ಸಿಸ್ಟಮ್ ಇದೆ ಈಗ ಇತ್ತೀಚೆಗೆ, ಆಯಿತಾ? navodaya exam ಒಂದು ಬಿಟ್ಟರೆ navodaya ಎಕ್ಸಾಮಲ್ಲಿ ಕನ್ನಡ ಮೀಡಿಯಮ್ಗೆ ಕನ್ನಡ ಮೀಡಿಯಮ್ನಲ್ಲಿ ಕ್ವಶನ್ ಪೇಪರ್ ಕೊಡ್ತಾನೆ, ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮಲ್ಲಿ ಕ್ವಶನ್ ಪೇಪರ್ ಕೊಡ್ತಾನೆ. Sainik ಸ್ಕೂಲಲ್ಲೆಲ್ಲ 2 ಲ್ಯಾಂಗ್ವೇಜಲ್ಲಿ ಕ್ವಶನ್ ಪೇಪರ್ ಬರೋದು. ಕನ್ನಡ ಮೀಡಿಯಂ ಮಕ್ಕಳಿಗೆ ಕನ್ನಡ ಇಂಗ್ಲೀಷ್ ಎರಡರಲ್ಲಿ ಇರುತ್ತೆ. ನಾನು ಇದು ಮಾಡ್ತಾ ಇದ್ದೀನಲ್ಲ, ಪ್ರತಿಯೊಂದು ಕ್ವಶನ್ ಸಾಲ್ವ್ ಮಾಡ್ತಾ ಇದ್ದೀನಲ್ಲ 2 ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ, ಅದೇ ರೀತಿ Sainik ಸ್ಕೂಲಲ್ಲಿ ಅಪಿಯರ್ ಆಗೋದು. ಅಲ್ಲಿ ನೋಡಿ, ಆಯಿತಾ? ಇದು ಲಾಸ್ಟ್ ಇಯರ್ ಅಂದರೆ ಲಾಸ್ಟ್ ಇಯರ್ ಅಲ್ಲ, ಈ ವರ್ಷದ ಕ್ವಶನ್ ಪೇಪರ್ ಡಿಸ್ಪ್ಲೇ ಆಗ್ತೈತೆ, ಆಯಿತಾ? ಒಂದು ಕಡೆ ಕನ್ನಡ ಇದೆ, ಇನ್ನೊಂದು ಕಡೆ ಇಂಗ್ಲೀಷ್ ಇದೆ. ಈ ರೀತಿ ಸಿಸ್ಟಮ್ ಇದೆ. ಅಕಸ್ಮಾತ್ ನಿಮ್ಗೆ ಏನಾರು ಇಂಗ್ಲೀಷಲ್ಲಿ ಅರ್ಥ ಆಗಲಿಲ್ಲ ಅಂದರೆ ಕನ್ನಡದಲ್ಲಿ ನೋಡ್ಬೋದು ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ, ಆಯಿತಾ? ಏನಕ್ಕೆ ಕನ್ನಡ ಕಲಿಬೇಕು ಅಂದರೆ ಅಕಸ್ಮಾತ್ ಇಂಗ್ಲೀಷಲ್ಲಿ ಅರ್ಥ ಆಗಲಿಲ್ಲ ಅಂದರೆ ಕನ್ನಡದಲ್ಲಿ ನೋಡಿ ಅರ್ಥ ಮಾಡಿಕೊಂಡು ಸಾಲ್ವ್ ಮಾಡ್ಬೋದು, ಆಯಿತಾ? ಅದೇ ರೀತಿ ಕನ್ನಡ ಮೀಡಿಯಂ ಮಕ್ಕಳು ಕೆಲವೊಂದು ಪದಗಳಿರ್ತವೆ, ಕೆಲವೊಂದು ಹಳೆಗನ್ನಡ ಪದಗಳೆಲ್ಲ ಹಾಕ್ಬಿಟ್ಟಿರ್ತಾನೆ, ಅದೇನಾದ್ರು ಗೊತ್ತಾಗಲಿಲ್ಲ ಅಂದರೆ ಇಂಗ್ಲೀಷಲ್ಲಿ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಯಾಕಂದರೆ ಎರಡೂ ಲ್ಯಾಂಗ್ವೇಜಲ್ಲಿ ಟಫೆಸ್ಟ್ ವರ್ಡ್ ಯೂಸ್ ಮಾಡಲ್ಲ ಅವರು ಸಾಮಾನ್ಯವಾಗಿ. ಮುಂದೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಆಲ್ಮೋಸ್ಟ್ ಇದೇ ರೀತಿ ಇರುತ್ತೆ, IAS, KAS, KPS ಅವೆಲ್ಲ, ಆಯಿತಾ? ಮತ್ತು Sainik school ಎಕ್ಸಾಮು ಇದೆಲ್ಲ 2 ಲ್ಯಾಂಗ್ವೇಜ್ ಸಿಸ್ಟಮ್ ಇರುತ್ತೆ. ಬ್ಯಾಂಕಿಂಗ್ ಎಕ್ಸಾಮು, ರೈಲ್ವೆ ಎಕ್ಸಾಮು ಇದೆಲ್ಲ ಕರ್ನಾಟಕದಲ್ಲಿ 2 ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಕೊಡ್ತಾರೆ. ಆದ್ದರಿಂದ ಎಲ್ಲ ಮಕ್ಕಳು ಕನ್ನಡ ಮೀಡಿಯಂ ಮಕ್ಕಳು ಇಂಗ್ಲೀಷಲ್ಲಿರೋ ವರ್ಡ್ನು ಕಲ್ತ್ಕೊಳ್ಳಿ, ಇಂಗ್ಲೀಷ್ ಮೀಡಿಯಂ ಮಕ್ಕಳು ಕನ್ನಡದಲ್ಲಿ ಕೊಟ್ಟಿರೋ ಆಪೋಸಿಟ್ ವರ್ಡು, ಸಿಮಿಲರ್ ವರ್ಡ್ ಎಲ್ಲ ನೀಟಾಗಿ ಪ್ರಾಕ್ಟೀಸ್ ಮಾಡಿ, ಆಯಿತಾ? ತಾವು ಒಂದು ಮಿಸ್ ಮಾಡೋಕೆ ಹೋಗಲಿ, ಒಂದು ಮಿಸ್ ಮಾಡೋಕೆ ಹೋಗ್ಬೇಡಿ. ನಾನೇ ಸುಮಾರು ರಿಪೀಟ್ ಮಾಡಿದ್ದೀನಿ, ಸುಮಾರು ವರ್ಡ್ಗಳನ್ನ ರಿಪೀಟ್ ಮಾಡಿದ್ದೀನಿ. ಅದರಿಂದ ಒಂದು ಮಿಸ್ ಮಾಡೋದಂತೆ ಪ್ರತಿದಿನ ಮಕ್ಕಳು ಪ್ರಾಕ್ಟೀಸ್ ಮಾಡಿ. ಯಾವ ರೀತಿ ಪ್ರಾಕ್ಟೀಸ್ ಮಾಡಿ ಅಂದರೆ, ಇದೆಲ್ಲ ಯಾವ್ದಾದ್ರು ಒಂದು ಫಂಕ್ಷನ್ ಅಟೆಂಡ್ ಆದರೆ ಶುರು ಮಾಡ್ತಾರೆ ಗೊತ್ತಾ? ಸಾಮಾನ್ಯವಾಗಿ ಸರ್ಕಾರಿ ಫಂಕ್ಷನ್ ಅಥವಾ ಸ್ಕೂಲ್ ಫಂಕ್ಷನ್ ಅಟೆಂಡ್ ಆದರೆ ಒಂದೇ ಮಾತರದಿಂದ ಶುರು ಮಾಡ್ತಾರೆ, ಒಂದೇ ಮಾತರದಿಂದ ಶುರು ಮಾಡ್ತಾರೆ. ಅದಾದಮೇಲೆ ಅದು ಕಾರ್ಯಕ್ರಮ ನಡೆಯುತ್ತೆ, ಮುಗ್ದಾದ್ಮೇಲೆ ಜನಗಣಮನ, ಆಯಿತಾ? ಅದರಿಂದ ಮುಕ್ತಾಯಗೊಳಿಸ್ತಾರೆ. ಅದೇ ರೀತಿ ನೀವು ಸಿಮಿಲರ್ ವರ್ಡಿಂದ ಶುರು ಮಾಡಿ. ನೀವು navodaya ಬೆಳಿಗ್ಗೆ ಎದ್ದು ಪ್ರಾಕ್ಟೀಸ್ ಮಾಡ್ತೀನಿ ಅಂದರೆ ಸಿಮಿಲರ್ ವರ್ಡಿಂದ ಶುರು ಮಾಡಿ, ಸಮಾನಾರ್ಥಕ ಪದಗಳಿಂದ ಒಂದು 20 ನಿಮಿಷ ಪ್ರಾಕ್ಟೀಸ್ ಮಾಡಿ. ಅದಾದಮೇಲೆ maths, ಮೆಂಟಲ್ ಎಬಿಲಿಟಿನೋ ಪ್ಯಾಸೇಜೋ ಪ್ರಾಕ್ಟೀಸ್ ಮಾಡಿ. ಅದಾದಮೇಲೆ ಅದನ್ನು ಕ್ಲೋಸ್ ಮಾಡ್ಬೇಕಾದ್ರೆ ಆಪೋಸಿಟ್ ವರ್ಡಿಂದ ಕ್ಲೋಸ್ ಮಾಡಿ, ಆಯಿತಾ? ಇದು ಒಂದು ರೀತಿ ಪ್ರತಿದಿನ ಪ್ರತಿದಿನ ವಂದೇ ಮಾತರಮು, ಜನಗಣಮನ, ಆಯಿತಾ? ಆ್ಯಂಟನಮ್ಸು, ಸಿನನಮ್ಸು ಈ ರೀತಿ ಪ್ರಾಕ್ಟೀಸ್ ಮಾಡಿ. ಪ್ರತಿದಿನ ಕಡಿಮೆ ಅಂದರೆ 20ರಿಂದ 30 ವರ್ಡ್ನ ಪ್ರಾಕ್ಟೀಸ್ ಮಾಡಿ, ಆಯಿತಾ? ಮಿಸ್ ಮಾಡದಂತೆ ಪ್ರಾಕ್ಟೀಸ್ ಮಾಡಿ. 100% navodaya ಎಕ್ಸಾಮಲ್ಲಿ ನೀವು 3ರಿಂದ 4 ಮಾರ್ಕ್ಸು ಇದೊಂದರಿಂದನೇ ಸ್ಕೋರ್ ಮಾಡ್ಬೋದು. 3ರಿಂದ 4 ಮಾರ್ಕ್ಸ್ ಇದೊಂದರಿಂದನೇ ಬರುತ್ತೆ, ಇದೊಂದರಿಂದನೇ ಸ್ಕೋರ್ ಮಾಡ್ಬೋದು. ಅದೆಲ್ಲ ಪ್ಯಾಸೇಜಲ್ಲಿ ಹೇಳಿದ್ನಲ್ಲ ಆಲ್ರೆಡಿ, ಹೆಂಗೆ ಬರುತ್ತೆ ಅಂದರೆ ಪ್ಯಾಸೇಜಲ್ಲಿ ಯಾವುದೋ ಒಂದು ವರ್ಡ್ ಕೊಟ್ಬಿಟ್ಟು ಆಪೋಸಿಟ್ ವರ್ಡ್ ಫೈಂಡ್ ಔಟ್ ಮಾಡಿ, ಸಿಮಿಲರ್ ವರ್ಡ್ನ ಫೈಂಡ್ ಔಟ್ ಮಾಡಿ ಅಂತ ಕೇಳ್ತಾರೆ. ಆದ್ದರಿಂದ ಮಿಸ್ ಮಾಡ್ದಂತೆ ಪ್ರಾಕ್ಟೀಸ್ ಮಾಡಿ. ಇನ್ನು ಸುಮಾರು ಜನ ಕೇಳ್ತಾ ಇರ್ತಾರೆ, ಇದನ್ನೆಲ್ಲ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಳೋದು, ಕನ್ನಡ ಲ್ಯಾಂಗ್ವೇಜ್ನ ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ ಕೇಳ್ತಾ ಇದ್ದಾರೆ. ಅವ್ರಿಗೆಲ್ಲ ಹೇಳೋದು ಇಷ್ಟೇ, ಪ್ರತಿದಿನ ನ್ಯೂಸ್ ಪೇಪರ್ ಓದೋಕೆ ಹೇಳಿ ಮಕ್ಕಳಿಗೆ, ಆಯಿತಾ? ಕನ್ನಡ ಮೀಡಿಯಂ ಮಕ್ಕಳು ಕನ್ನಡ, ಅದರಲ್ಲೂ ನನ್ನ ಪ್ರಿಫರೆನ್ಸ್ ಪ್ರಜಾವಾಣಿ ನ್ಯೂಸ್ ಪೇಪರು ತುಂಬ ಸ್ಪಷ್ಟವಾಗಿದೆ, ಮಿಸ್ಟೇಕ್ಸ್ ಎಲ್ಲ ಕಡಿಮೆ ಇರುತ್ತೆ, ಮಧ್ಯ ಆರ್ಟಿಕಲ್ ಎಲ್ಲ ತುಂಬ ಬ್ಯೂಟಿಫುಲ್ಲಾಗಿ ಕೊಟ್ಟಿರ್ತಾರೆ, ಅಂಕಿಅಂಶಗಳೆಲ್ಲ ವಿತ್ ಫ್ಯಾಕ್ಟು ಫಿಗರ್ಸು ಕೊಟ್ಟಿರ್ತಾರೆ. ಆದ್ದರಿಂದ ಪ್ರತಿಯೊಬ್ಬರು ಕನ್ನಡ ಮೀಡಿಯಂ ಮಕ್ಕಳು ಪ್ರಜಾವಾಣಿ ನ್ಯೂಸ್ ಪೇಪರ್ ಓದಿ. ಇಂಗ್ಲೀಷ್ ಮೀಡಿಯಂ ಮಕ್ಕಳು ನಿಮ್ಮ ಪೇರೆಂಟ್ ಎಲ್ಲ ಗೊತ್ತಿರುತ್ತೆ, ಅವರೆಲ್ಲ ಎಕ್ಸ್ಪರ್ಟ್ ಇರ್ತಾರೆ. ಆದರೂ ನನ್ನ ಪರವಾಗಿ ನಂದೇನು ಸಜೆಷನ್ ಇದೆ, ನನ್ನ ಪ್ರಕಾರ ನನಗೆ ಯಾವ್ದು ಇಷ್ಟ ಆಗುತ್ತೆ ಅಂದರೆ ಟೈಮ್ಸ್ ಆಫ್ ಇಂಡಿಯಾ, ಆಯಿತಾ? ಅದರಲ್ಲೂ ಮಿಸ್ಟೇಕ್ಸ್ ಎಲ್ಲ ಕಡಿಮೆ ಇರುತ್ತೆ, ಫ್ಯಾಕ್ಟ್ ವಿತ್ ಏನೇ ಕೊಟ್ಟಿದ್ರು ವಿತ್ ಫ್ಯಾಕ್ಟ್ ಆ್ಯಂಡ್ ಫಿಗರ್ಸು ಕೊಟ್ಟಿರ್ತಾರೆ. ಅದನ್ನು ಪ್ರತಿದಿನ ಹಾಫ್ ಅನ್ ಅವರು ನ್ಯೂಸ್ ಪೇಪರ್ ಓದಿ. ಮುಂದೆ ನೀವು ಕಾಂಪಿಟೇಟಿವ್ ಎಕ್ಸಾಮು UPSC ಎಕ್ಸಾಮ್ಗೆಲ್ಲ ಅನುಕೂಲ ಆಗುತ್ತೆ. UPSC, KPC, KPSC ಎಕ್ಸಾಮ್ಗೆಲ್ಲ ಅನುಕೂಲ ಆಗುತ್ತೆ. ಇದನ್ನು ನಾನೆಲ್ಲ ಹೇಳ್ತಾ ಇರೋದು, UPSC pass ಆಗಿರ್ತಾರಲ್ಲ ಅವರು ಹೇಳ್ತಾ ಇರೋದು, ಆಯಿತಾ? UPSC ಯಾರ್ಯಾರು ರ್ಯಾಂಕ್ ಹೋಲ್ಡರ್ಸ್ ಇದೆ ಅವರೆಲ್ಲ ಇಂಟರ್ವ್ಯೂ ಎಲ್ಲ ಯೂಟ್ಯೂಬಲ್ಲಿ ಇದೆ, ಬೇಕಾದ್ರೆ ಕೂತ್ಕೊಂಡು ನೋಡಿ. ಅವರೆಲ್ಲ ಹೇಳ್ತಾ ಇರೋದು ಒಂದೇ, ಫಸ್ಟ್ ಕೆಲಸ ಯಾವ ರೀತಿ UPSCಗೆ ರೆಡಿ ಆಗಬೇಕು ಅಥವಾ ಯಾವ ರೀತಿ KPSCಗೆ ರೆಡಿ ಆಗಬೇಕು ಅಂತ ಕೇಳಿದ್ರೆ, ಮತ್ತು ಯಾವ ವಯಸ್ಸಿಂದ ರೆಡಿ ಆಗಬೇಕು ಅಂತ ಅವ್ರನ್ನೇನ ಕೇಳಿದ್ರೆ ಫಸ್ಟು ಅವರು ಹೇಳೋ ಉತ್ತರ ಇದೇನೆ, ನ್ಯೂಸ್ ಪೇಪರಿಂದ ಶುರು ಮಾಡಿ, ಪ್ರತಿದಿನ ನ್ಯೂಸ್ ಪೇಪರ್ ಓದಿ, ಆಯಿತಾ? ಕನ್ನಡ ಮತ್ತು ಇಂಗ್ಲೀಷಲ್ಲಿ ಹೋದರೆ ತುಂಬ ಅನುಕೂಲ ಆಗುತ್ತೆ. ಎಲ್ಲ ಟೂ ಲ್ಯಾಂಗ್ವೇಜ್ ಸಿಸ್ಟಮಲ್ಲಿ ಯಾವ್ಯಾವ ಎಕ್ಸಾಮ್ ಬರ್ತದೆ ಅದೆಲ್ಲ ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿ. ಕನ್ನಡ ಅರ್ಥ ಆಗಲಿಲ್ಲ ಅಂದರೆ ಇಂಗ್ಲೀಷಲ್ಲಿ ನೋಡಿ, ಇಂಗ್ಲೀಷಲ್ಲಿ ಅರ್ಥ ಆಗಲಿಲ್ಲ ಅಂದರೆ ಕನ್ನಡ ನೋಡಿ. ಈ ರೀತಿ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ, ಆಯಿತಾ? ನಾನು ಏನೇನು ಹೇಳಿದ್ದೀನಿ, ಕನ್ನಡ ಮೀಡಿಯಂ ಮಕ್ಕಳು ಕನ್ನಡದಲ್ಲಿ ಅರೌಂಡ್ 3000 ವರ್ಡ್ ಇದೆ, ಪ್ರಾಕ್ಟೀಸ್ ಮಾಡಿ. ಇಂಗ್ಲೀಷ್ ಮೀಡಿಯಂ ಮಕ್ಕಳು ಇಂಗ್ಲೀಷಲ್ಲಿ ಅರೌಂಡ್ 3000 ವರ್ಡ್ ಇದೆ, ಪ್ರಾಕ್ಟೀಸ್ ಮಾಡಿ. ಕನ್ನಡ ಮೀಡಿಯಂ ಮಕ್ಕಳು ಇಂಗ್ಲೀಷ್ನ ಸ್ಕಿಪ್ ಮಾಡಬೇಡಿ, ಇಂಗ್ಲೀಷ್ ಮೀಡಿಯಂ ಮಕ್ಕಳು ಕನ್ನಡನ ಸ್ಕಿಪ್ ಮಾಡಬೇಡಿ, ಆಯಿತಾ? ಇನ್ನು ಜಾಸ್ತಿ ನೀವು ಮಾಸ್ಟರ್ ಪೀಸ್ ಆಗಬೇಕು ಅಂದರೆ ಪ್ರತಿದಿನ ನ್ಯೂಸ್ ಪೇಪರ್ ಓದಿ. ಕನ್ನಡದಲ್ಲಿ ಪ್ರಜಾವಾಣಿ, ಇಂಗ್ಲೀಷಲ್ಲಿ ಟೈಮ್ಸ್ ಆಫ್ ಇಂಡಿಯಾ, ಎರಡೂ ನ್ಯೂಸ್ ಪೇಪರ್ ಓದಿ. ಈಗಿನಿಂದ ಅಭ್ಯಾಸ ಮಾಡ್ಕೊಳ್ಳಿ. ಮುಂದೆ ಹೇಳಿದ್ನಲ್ಲ, ನನ್ನ ಟಾರ್ಗೆಟ್ ಇರೋದು <laughs> navodaya exam ಅಲ್ಲ, ನನ್ನ ಟಾರ್ಗೆಟ್ ಇರೋದು UPSC exam. ನೀವು ಯಾರು Navodaya exam, Sainik school exam prepare ಆಗ್ತಾಯಿದ್ರೆ ಮುಂದೊಂದು ದಿನ ನಾನು ನಿಮ್ಮಲ್ಲಿ ನೂರಾರು ಜನ UPSC exam pass ಮಾಡಿ IAS, IPS officer, IRS officer ಆಗೋದನ್ನು ನೋಡೋಕ್ಕೆ ಇಷ್ಟಪಡ್ತೀನಿ. ಅದು ನನ್ನ ಟಾರ್ಗೆಟ್ ಇರೋದು, ಆಯಿತಾ? ಆದ್ದರಿಂದ ಎಲ್ಲರೂ ಪ್ರಾಕ್ಟೀಸ್ ಮಾಡಿ. ಇದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಹಾಕಿರ್ತೀನಿ, ಮತ್ತು WhatsApp ಗ್ರೂಪ್ ಇದೆ, WhatsApp ಗ್ರೂಪಲ್ಲೂ ಹಾಕ್ತಾ ಇರ್ತೀನಿ. ಏನೇ ಇದ್ರೂ ಮೆಸೇಜ್ ಮಾಡಿ, ದಯವಿಟ್ಟು ಫೋನ್ ಮಾಡೋಕೆ ಹೋಗ್ಬೇಡಿ, ಮೆಸೇಜ್ ಮಾಡಿ, ರಿಪ್ಲೈ ಮಾಡ್ತೀನಿ. ಅವಶ್ಯಕತೆ ಇದ್ದರೆ ನಾನೇ ಫೋನ್ ಮಾಡ್ತೀನಿ, ಆಯಿತಾ? Thank you.